ಅಧ್ಯಾಯ-3, ಶ್ಲೋಕ-33. ಸದೃಶಂ ಚೇಷ್ಟತೆ ಸ್ವಸ್ಯಾಃ, ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇರ್ಜ್ಞಾನವಾನಪಿ, ಪ್ರಕೃತೇರ್ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ, ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹ ಕಿಂ ಕರಿಷ್ಯತಿ. ನಿಗ್ರಹ ಇದೆ, ವಿಸರ್ಗ ಆದ ನಂತರ ಕಾಕ್ಷರ ಬರೋದ್ರಿಂದ ಹಕಾರವನ್ನ ಹೇಳಬೇಕು. ನಿಗ್ರಹ ಕಿಂ ಕರಿಷ್ಯತಿ. ಹೇಳಿಕೊಡುವುದನ್ನು ಅನುಸರಿಸಿ. ಸದೃಶಂ ಚೇಷ್ಟತೆ ಸ್ವಸ್ಯಾಃ, ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇರ್ಜ್ಞಾನವಾನಪಿ, ಪ್ರಕೃತೇರ್ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ, ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹ ಕಿಂ ಕರಿಷ್ಯತಿ, ನಿಗ್ರಹ ಕಿಂ ಕರಿಷ್ಯತಿ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ಸದೃಶಂ ಚೇಷ್ಟತೆ ಸ್ವಸ್ಯಾಃ ಪ್ರಕೃತೇರ್ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹ ಕಿಂ ಕರಿಷ್ಯತಿ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಪ್ರಕೃತಿ ಇದು ಇಡೀ ಬಾಹ್ಯ ಜಗತ್ತಿನಲ್ಲಿರುವ, ನಮ್ಮೊಳಗೂ ಇರುವುದು ಅದೇ ಪ್ರಕೃತಿ. ಹೊರಗಿನ ಪ್ರಕೃತಿ ಯಾವ ಮೂಲಭೂತ ವಸ್ತುವಿನಿಂದ ವಿಕಾಸವಾಗಿ ಬಂದಿದೆಯೋ ಅದೇ ವಸ್ತುವಿನಿಂದಲೇ ನಮ್ಮ ಈ ದೇಹ, ಇಂದ್ರಿಯ, ಮನಸ್ಸುಗಳ ಸಂಕೀರ್ಣವೂ ವಿಕಾಸವಾಗಿ ಬಂದಿರೋದು. ಪ್ರಕೃತಿ ನಮ್ಮೊಳಗೂ ಇದೆ, ಹೊರಗೆ ಮಾತ್ರ ಅಲ್ಲ. ನಮ್ಮ ಶರೀರಗಳು, ಇಂದ್ರಿಯ ವ್ಯವಸ್ಥೆಗಳು, ಮನಸ್ಸುಗಳು ಎಲ್ಲವೂ ಬಾಹ್ಯ ಪ್ರಕೃತಿಯದೇ ಹೊರಚಾಚುಗಳು. ಆ ಪ್ರಕೃತಿಯೇ ನಮ್ಮ ಮೂಲಕ ತನ್ನ ಬಲವನ್ನು ಪ್ರದರ್ಶಿಸೋದು. ಶ್ರೀಕೃಷ್ಣ ಇಲ್ಲಿ ಹೇಳುವಂತೆ ತಿಳುವಳಿಕೆಯುಳ್ಳ ವ್ಯಕ್ತಿಯೂ ಸಹ ಆತನ ಸ್ವಭಾವಕ್ಕೆ ಅನುಗುಣವಾಗಿ ಅವನಲ್ಲಿ ಉದ್ಭವಿಸುವ ಆಲೋಚನೆಗಳಿಗೆ ಅನುಸಾರವಾಗಿ ವರ್ತಿಸ್ತಾನೆ.
ಜ್ಞಾನಿಯಾದವನನ್ನೂ ಕೂಡ ಪ್ರಕೃತಿಯು ತನಗೆ ಬೇಕಾದಂತೆ ವರ್ತಿಸುವ ಹಾಗೆ ಮಾಡುತ್ತೆ. ನಮ್ಮಲ್ಲಿ ಉದ್ಭವಿಸುವ ಆಲೋಚನೆಗಳಿಂದ ನಮ್ಮನ್ನ ಅಳಿಬಹುದು. ನಮ್ಮ ಹಿಂದಿನ ವಾಸನೆಗಳಿಗೆ ಅನುಗುಣವಾಗಿ ನಮ್ಮ ಇಂದಿನ ಆಲೋಚನೆಗಳು ರೂಪುಗೊಂಡು ಆ ಮಾರ್ಗದಲ್ಲೇ ನಮ್ಮ ಪ್ರವೃತ್ತಿ ಇರುತ್ತೆ. ಅದೇ ರೀತಿ ಪ್ರತಿ ವ್ಯಕ್ತಿಯ ಆಲೋಚನೆಗೆ ಅನುಗುಣವಾಗಿ ಅವನ ಸ್ವಭಾವವು ನಿರ್ಧರಿಸಲ್ಪಡುತ್ತೆ. ಸದೃಶಂ ಚೇಷ್ಟತೆ ಸ್ವಸ್ಯಾಹ. ಸ್ವಸ್ಯಾಹ ಅಂದರೆ ತನ್ನ, ಪ್ರಕೃತೇಹೇ ಪ್ರಕೃತಿ ಗುಣಗಳಿಗೆ, ಸದೃಶಂ ಅನುಗುಣವಾಗಿ, ಚೇಷ್ಟತೆ ಅಂದರೆ ಪ್ರಯತ್ನಿಸುತ್ತಾನೆ. ಸದೃಶಂ ಚೇಷ್ಟತೆ ಸ್ವಸ್ಯಾಹ ಅಂದರೆ ಪ್ರತಿಯೊಬ್ಬನ ವರ್ತನೆಯನ್ನು ಅವನ ಪ್ರಕೃತಿಯೇ ನಿರ್ದೇಶಿಸುವುದು. ನಮ್ಮ ನಡತೆ ಹೇಗಿರಬೇಕು, ನಾವು ಏನು ಮಾಡಬೇಕು, ಏನು ಮಾಡಬಾರದು ಎಲ್ಲವನ್ನೂ ನಮ್ಮೊಳಗಿನ ಪ್ರಕೃತಿಯೇ ನಿರ್ಧರಿಸೋದು. ಪ್ರಕೃತಿ ಅಂದರೆ ಅದರಲ್ಲಿ ಸದಾಕಾಲ ಬಾಹ್ಯ ಪ್ರಪಂಚಕ್ಕೆ ನಮ್ಮ ಇಂದ್ರಿಯ ವ್ಯವಸ್ಥೆಯಿಂದ ಹೊರಡುವ ಪ್ರವೃತ್ತಿಗಳು, ಅವುಗಳ ಹಿಂದೆ ಇಂದ್ರಿಯ ವಿಷಯಗಳನ್ನು ಹುಡುಕೊಂಡು ಹೊರಡುವ ನಮ್ಮ ಮನಸ್ಸು, ಇವೂ ಸೇರಿರೋದ್ರಿಂದ ನಮ್ಮೊಳಗೆ ಇವುಗಳಿಂದಾಗಿ ವಿಶಿಷ್ಟವಾದ ವಾಸನೆಗಳು ಅಥವಾ ಸಂಸ್ಕಾರಗಳು ಹುಟ್ಟುಕೊಂಡು ಇನ್ನೊಂದೇ ರೀತಿಯ ಪ್ರಕೃತಿ ಸೃಷ್ಟಿಯಾಗತ್ತೆ. ಈ ವಾಸನೆ ಎಂಬುದು ನಮ್ಮ ಮನಸ್ಸಿನ ಉಪಪ್ರಜ್ಞೆ ಅಥವಾ ಅಪ್ರಜ್ಞೆಯ ಸ್ಥಿತಿಲಿ ಪ್ರಕೃತಿಯ ಕಚ್ಚಾ ಅವಸ್ಥೆಯಲ್ಲಿರುತ್ತೆ. ಎಲ್ಲವೂ ಅಲ್ಲಿ ಅಡಗಿದ್ದು ಹೊರಗೆ ಬಂದು ನಮ್ಮ ಪ್ರಜ್ಞಾ ಸ್ಥಿತಿಯಲ್ಲಿ ಕಾಣಿಸಿಕೊಳ್ಳೋದಿಕ್ಕೆ ಯತ್ನಿಸುತ್ತವೆ. ನಮಗೆ ಮಾತ್ರ ಅಲ್ಲ, ಜ್ಞಾನವಾನಪಿ ಅಂದರೆ ಜ್ಞಾನಿಯಾದವನೂ ಸಹ ಈ ಒಳಗಿರುವ ಬಲಗಳಿಂದ ಎಳೆಯಲ್ಪಡ್ತಾನೆ. ಎಲ್ಲ ಜ್ಞಾನವೂ ಇದ್ದರೂ ಅವನೂ ಸಹ ಈ ಬಲಗಳಿಂದ ಒಂದು ವಿಶಿಷ್ಟವಾದ ದಿಕ್ಕಿಗೆ ಎಳೆಯಲ್ಪಡ್ತಾನೆ. ಬಾಹ್ಯ ಮತ್ತು ಆಂತರಿಕ ಎನ್ನುವ ಎರಡು ರೀತಿಯ ಬಲಗಳಿವೆ. ಆಂತರಿಕ ಬಲಗಳನ್ನು ಜನರು ಉದಾಸೀನ ಮಾಡ್ತಾರೆ, ಆದ್ದರಿಂದಲೇ ತೊಂದರೆಗೆ ಸಿಕ್ಕಾಕೊಳ್ಳೋದು. ನಾವು ಇದನ್ನ ಉದಾಸೀನ ಮಾಡದಿದ್ರೆ ಈ ಆಂತರಿಕ ಬಲಗಳನ್ನು ಹೇಗೆ ನಿಯಂತ್ರಿಸಬೇಕು ಅಂತ ತಿಳಿದುಕೊಂಡ್ರೆ ಆಗ ನಾವು ಉತ್ತಮ ಹಾಗೂ ಪರಿಪೂರ್ಣವಾದ ಜೀವನವನ್ನ ನಡೆಸಬಹುದು.
ಪ್ರಕೃತೇರ್ಜ್ಞಾನವಾನಪಿ. ಪ್ರಕೃತೇಹೇ ಅಂದರೆ ಪ್ರಕೃತಿ ಗುಣಗಳಿಗೆ, ಜ್ಞಾನವಾನ್ ಜ್ಞಾನಿಯೂ, ಅಪಿ ಆಗಿದ್ದರೂ, ಪ್ರಕೃತೇರ್ಜ್ಞಾನವಾನಪಿ ಅಂದರೆ ಜ್ಞಾನಿಯಾದವನೂ ಸಹ ತನ್ನಲ್ಲಿರುವ ಪ್ರಕೃತಿಯ ಬಲದಿಂದ ಸೆಳೆಯಲ್ಪಡ್ತಾನೆ. ಪ್ರಕೃತಿಂ ಯಾಂತಿ ಭೂತಾನಿ. ಭೂತಾನಿ ಅಂದರೆ ಎಲ್ಲ ಜೀವಿಗಳು, ಪ್ರಕೃತಿಂ ಅಂದರೆ ಪ್ರಕೃತಿಯನ್ನು, ಯಾಂತಿ ಹೊಂದುತ್ತಾರೆ. ಪ್ರಕೃತಿಂ ಯಾಂತಿ ಭೂತಾನಿ ಅಂದರೆ ಜೀವಿಗಳು ಪ್ರಕೃತಿಯ ಬಲವನ್ನನುಸರಿಸಿ ನಡೆಯುತ್ತವೆ. ನಿಗ್ರಹ ಕಿಂ ಕರಿಷ್ಯತಿ. ನಿಗ್ರಹ ಅಂದರೆ ನಿಗ್ರಹವು, ಕಿಂ ಏನನ್ನು, ಕರಿಷ್ಯತಿ ಅಂದರೆ ಮಾಡಬಲ್ಲದು. ಕೇವಲ ನಿಗ್ರಹವು ಏನು ತಾನೇ ಮಾಡಬಲ್ಲದು? ನೀವು ಈ ಪ್ರಕೃತಿಯ ಬಲವನ್ನ ಮೆಟ್ಟಲಾರಿರಿ. ಎಲ್ಲರಲ್ಲಿಯೂ ಬಲವತ್ತರವಾದದ್ದು ಪ್ರಕೃತಿ. ಇದಕ್ಕೆ ಹೀಗೆ ಉದಾಹರಣೆ ಕೊಡ್ತಾರೆ. ಅಗಸನ ಭಾರದ ಪ್ರಾಣಿಯ ಶಾರೀರವನ್ನ ಪಡೆದುಕೊಂಡು ಬಂದು ಗಂಧರ್ವ ಲೋಕದ ಸಂಗೀತವನ್ನ ಹಾಡಬೇಕು ಅಂದ್ರೆ ಆಗುತ್ತಾ? ಅಲ್ಲಲ್ಲಿಯ ಪ್ರಕೃತಿ ಗುಣ ಅಲ್ಲಲ್ಲಿ ತಪ್ಪದೇ ಇರುತ್ತೆ. ಎಂಥ ಸಂದರ್ಭದಲ್ಲಿಯೂ ಪ್ರಕೃತಿ ತಾನಾಗಿ ನುಗ್ಗಿ ಬಂದು ಬಿಡುತ್ತೆ. ಈ ಪ್ರಕೃತಿ ಒಂದೊಂದು ಜೀವಿಯಲ್ಲಿ ಒಂದೊಂದು ರೀತಿ ಇರುತ್ತೆ. ಪ್ರಕೃತಿ ಅಂದರೆ ಜೀವದ ಸಂದರ್ಭದಲ್ಲಿ ಪೂರ್ವ ಜನ್ಮವಾಸನೆ, ಅದು ಪ್ರಾಚೀನ ಸಂಸ್ಕಾರ ಫಲಿತವಾದದ್ದು. ಹೀಗೆ ಪ್ರಕೃತಿ ಒಂದೊಂದು ಜೀವಿಗೆ ಒಂದೊಂದು ರೀತಿ. ಹಾಗಾದರೆ ಯಾವಾಗಲೂ ಹಿಂದಿನ ಸಂಸ್ಕಾರಗಳಿಗೆ ಒಬ್ಬ ತುತ್ತಾಗಿ ಕೆಟ್ಟದ್ದನ್ನೇ ಮಾಡ್ತಾ ಇದ್ರೆ ಅವನು ಅದಕ್ಕೆ ವಿರೋಧವಾದ ಒಳ್ಳೆಯದನ್ನ ಮಾಡುವ ಶಕ್ತಿಯನ್ನ ಕೂಡಿಡೋದು ಯಾವಾಗ? ಈಗಿನಿಂದಲೇ ಅದನ್ನ ಮಾಡೋದಿಕ್ಕೆ ಯತ್ನಿಸಬೇಕು. ನಮ್ಮಲ್ಲಿ ಬಲವಾದ ಹಿಂದಿನದನ್ನ ತಡೆದು ನಿಂತು ಅದಕ್ಕೆ ವಿರೋಧವಾದ ಕೆಲಸ ಮಾಡಬಲ್ಲಂತಹ ಸತ್ ಸಂಸ್ಕಾರಗಳನ್ನ ಕೂಡಿ ಹಾಕ್ಕೊಳ್ತಾ ಹೋಗ್ಬೇಕು. ಅದು ಬಹಳ ಬೇಗ ಸಿದ್ಧಿಸೋದಿಲ್ಲ ಅನ್ನೋದು ನಿಜ. ಆದರೆ ಅದಕ್ಕೆ ವಿರೋಧವಾಗಿ ನಾವು ಮಾಡಿದ ಆಲೋಚನೆ, ಭಾವನೆ, ಕಲ್ಪನೆ ಇವುಗಳೆಲ್ಲ ಕ್ರಮೇಣ ನಮ್ಮ ಸ್ವಭಾವವಾಗ್ತಾ ಬರುತ್ತೆ. ನಾವು ಮಾಡಿದ ಪ್ರಯತ್ನ ಯಾವುದು ನಿಷ್ಫಲವಾಗೋದಿಲ್ಲ. ನಮಗೆ ಅಷ್ಟು ಶಕ್ತಿಯನ್ನ ನೀಡಿ ಹೋಗುತ್ತೆ. ಕ್ರಮೇಣ ಇವುಗಳೆಲ್ಲ ಒಟ್ಟಿಗೆ ಸೇರಿ ಒಂದು ಪ್ರಬಲವಾದ ಶಕ್ತಿಯಾಗತ್ತೆ.
ಶ್ರೀರಾಮಕೃಷ್ಣರು ಹೀಗೆ ಹೇಳಿದ್ದಾರೆ, ಅವುಗಳಿಗೊಂದು ಹೊಸ ದಿಕ್ಕನ್ನು, ನೈತಿಕ ಆಧ್ಯಾತ್ಮಿಕ ದಿಕ್ಕನ್ನ ಕೊಡಿ. ಅವುಗಳಿಗೆ ಹೊಸ ಪ್ರವೃತ್ತಿಯನ್ನ ಕೊಡಬೇಕೇ ಹೊರತು ಮೆಟ್ಟುವುದಕ್ಕೆ ಹೋಗಬಾರದು. ಅದು ನಿಮ್ಮದೇ ಜವಾಬ್ದಾರಿ. ನೀವು ಅದನ್ನು ಮಾಡುವಾಗ ನಿಮಗೆ ಸಹಾಯ ಬೇಕಾಗುವುದು. ಆಗ ಗೀತೆ ಮುಂತಾದ ಆಧ್ಯಾತ್ಮಿಕ ಗ್ರಂಥಗಳ ಕಡೆಗೆ ತಿರುಗುವಿರಿ. ಅವು ಈ ವಿಚಾರದಲ್ಲಿ ನಿಮಗೆ ಮಾರ್ಗದರ್ಶನವನ್ನ ಕೊಡುವುವು ಅಂತ ಹೇಳಿದ್ದಾರೆ. ನಿಗ್ರಹ ಕಿಂ ಕರಿಷ್ಯತಿ. ನಿಗ್ರಹ ಅಂದರೆ ನಿಗ್ರಹವು, ಕಿಂ ಏನನ್ನು, ಕರಿಷ್ಯತಿ ಅಂದರೆ ಮಾಡಬಲ್ಲದು. ನಿಗ್ರಹ ಕಿಂ ಕರಿಷ್ಯತಿ ಅಂದರೆ ಕೇವಲ ನಿಗ್ರಹದಿಂದ ಏನಾಗುವುದು? ಇಲ್ಲಿ ನೀವು ನಿಗ್ರಹಿಸಿದ್ದು ಇನ್ನೆಲ್ಲೋ ಇನ್ಯಾವುದೋ ರೂಪದಲ್ಲಿ ಆವಿರ್ಭವಿಸುವುದು. ನೀವು ಪ್ರಕೃತಿಯನ್ನು ನಾಶಪಡಿಸಲಾರಿರಿ, ಅದು ಇದ್ದೇ ಇರುತ್ತೆ. ಆದರೆ ಅದನ್ನು ನಿರ್ವಹಿಸುವುದು ಹೇಗೆ ಅಂತ ನಿಮಗೆ ತಿಳಿದಿರಬೇಕು. ಆಳವಾದ ಮನೋವಿಜ್ಞಾನವನ್ನು ಬಳಸಿ ಆಧ್ಯಾತ್ಮಿಕ ಸಂದೇಶವನ್ನ ರೂಪಿಸಲಾಗಿದೆ. ಮಾನವ ಪ್ರಕೃತಿಗೆ ಯಾವುದೇ ಹಿಂಸೆ ಮಾಡದೆ ನಾವು ಅದಕ್ಕೆ ತರಬೇತು ಕೊಟ್ಟು ಎತ್ತರ ಎತ್ತರಕ್ಕೆ ಮತ್ತು ಎತ್ತರಕ್ಕೆ ಹೋಗಬೇಕು. ಎದುರಿಸಿ ಯುದ್ಧ ಮಾಡುವುದಲ್ಲ, ಶೋಷಿಸಿ ತುಳಿಯೋದಲ್ಲ. ದಮನಕ್ಕೆ ಅರ್ಥವೇ ಇಲ್ಲ. ಏಕೆಂದರೆ ಒಂದೆಡೆ ದಮನ ಮಾಡಿದ ಶಕ್ತಿಗಳು ಬೇರೊಂದೆಡೆ ಹೊರಗೆ ಬರುತ್ತವೆ, ರೂಪ ಮರೆಸಿಕೊಂಡು ಬರುತ್ತವೆ. ಇದಕ್ಕೆ ಹೀಗೆ ವಿಶ್ಲೇಷಣೆ ಮಾಡ್ತಾರೆ. ನಿಮಗೆ ರುಚಿಸದೇ ಇರೋದನ್ನ, ನಿಮ್ಮ ಪ್ರಜ್ಞೆ ಇಷ್ಟಪಡದೇ ಇರೋದನ್ನ ನಿಮ್ಮ ಮನಸ್ಸಿನಲ್ಲಿ ದಮನ ಮಾಡಿ ಇಟ್ಕೊಳ್ತೀರಿ. ಅದು ನಿಮ್ಮ ಉಪಪ್ರಜ್ಞೆಗೆ ಅಥವಾ ಅಪ್ರಜ್ಞೆಗೆ ಹೋಗುತ್ತೆ. ಅಲ್ಲಿಂದ ಅದು ವೇಷ ಮರೆಸಿಕೊಂಡು ಅನೇಕ ಬಗೆಯ ಸಂಕೀರ್ಣಗಳ ರೂಪದಲ್ಲಿ, ಮನೋವೈಕಲ್ಯಗಳ ರೂಪದಲ್ಲಿ ಬಗೆ ಬಗೆಯ ನಡತೆಗೇಡುಗಳಾಗಿ ಹೊರಗೆ ಬರುತ್ತವೆ. ಅವು ಏನೆಂಬುದು ನಿಮಗೆ ತಿಳಿಯೋದೇ ಇಲ್ಲ. ಆದ್ದರಿಂದ ಶ್ರೀಕೃಷ್ಣ ಹೇಳೋದು, ದಮನವು ಸರಿಯಾದ ಮಾರ್ಗ ಅಲ್ಲ, ಈ ಶಕ್ತಿಗಳನ್ನ ತರಬೇತುಗೊಳಿಸಿ ಅಂತ. ಶ್ರೀರಾಮಕೃಷ್ಣರು ಹೀಗೆ ಹೇಳ್ತಾರೆ, ಅವುಗಳಿಗೊಂದು ಹೊಸ ದಿಕ್ಕನ್ನ ಕೊಡಿ ಅಂತ ಸರಳವಾಗಿ ಹೇಳ್ತಾರೆ. ಅವೆಲ್ಲವೂ ಶಕ್ತಿ ಕೇಂದ್ರಗಳು. ಪ್ರತಿಯೊಂದು ಭಾವನೆಯು, ಪ್ರತಿಯೊಂದು ಮಾನಸಿಕ ಅನುಭವವೂ ಶಕ್ತಿ ಕೇಂದ್ರವೇ ಅಂತ.
ಈ ಶಕ್ತಿಯನ್ನ ಪರಿಷ್ಕರಿಸಿ ಅದಕ್ಕೊಂದು ದಿಕ್ಕನ್ನ ತೋರಿಸಬೇಕು. ಆ ಸಾಮರ್ಥ್ಯ ನಮಗೆ ಇದೆ. ನಾವು ಆ ಪರಿಷ್ಕರಣೆಯನ್ನ ಎಚ್ಚರದಿಂದ, ವಿವೇಚನೆಯಿಂದ ನೇರ ಎದುರಿಸುವ ಸಂದರ್ಭ ಬಾರದಂತೆ ಮಾಡಬೇಕು. ಅತ್ಯಧಿಕ ಆಧ್ಯಾತ್ಮಿಕ ಶಕ್ತಿ ಇದ್ದವರು ನೇರ ಎದುರಿಸಿಯೇ ಇದನ್ನ ಮಾಡಬಲ್ಲರು. ನಿಗ್ರಹ ಕಿಂ ಕರಿಷ್ಯತಿ, ಕೇವಲ ನಿಗ್ರಹದಿಂದ ಏನಾಗುತ್ತೆ ಅನ್ನುವ ಮಾತಿನ ಅರ್ಥ ಇದು. ಈ ಪ್ರವೃತ್ತಿಗಳನ್ನ ವಿವೇಚನೆಯಿಂದ ನಿರ್ವಹಿಸಿದರೆ ಮೇಲು ಮೇಲಕ್ಕೆ ಹತ್ತುವಿರಿ ಅಂತ ಹೇಳ್ತಾರೆ. ಹೀಗೆ ಮಾನವರಲ್ಲಿರುವ ಪ್ರಕೃತಿಯ ನಿರ್ವಹಣೆಯ ಬಗ್ಗೆ ಇರುವ ಬೋಧನೆ ಇದು. ಎಲ್ಲರಿಗೂ ಉತ್ತಮ ಬದುಕು ಸಾಧ್ಯವಿಲ್ಲ ಅನ್ನೋದನ್ನ ಗ್ರಹಿಸಿರುವ ತತ್ವಜ್ಞಾನಿಯ ಪ್ರಾಮಾಣಿಕ ದೃಷ್ಟಿ ಇದು. ವಿಕಾಸದ ಏಣಿಯ ಅತ್ಯಂತ ಕೆಳಗಿನ ಮಟ್ಟದಲ್ಲಿ ಇರುವ ಜನರು ಪಶುವರ್ತನೆಯ ಕಾಮ ಪಿಪಾಸೆಯಿಂದ ತುಂಬಿದವರಾಗಿ ಅವುಗಳನ್ನು ತ್ಯಜಿಸುವುದು ಅಸಾಧ್ಯವಾಗಿ ಕರ್ಮಯೋಗದ ಮಾರ್ಗದಲ್ಲಿ ನಡೆಯೋದಿಕ್ಕೆ ನಿಶ್ಶಕ್ತರಾಗಿರ್ತಾರೆ. ವಿಕಾಸ ಹೊಂದಿದ ಎಲ್ಲೋ ಅಲ್ಪ ಮಂದಿ ಸಂಪೂರ್ಣ ಉತ್ಸಾಹದಿಂದ ಮತ್ತು ಪ್ರಗತಿಯ ಆಸೆಯಿಂದ ಈ ಪವಿತ್ರ ಮಾರ್ಗವನ್ನ ಅನುಸರಿಸಬಹುದು ಮತ್ತು ಅದರಿಂದ ಉಪಕಾರ ಪಡಿಬಹುದು. ಮಾನವನ ಬದುಕೇ ಒಂದು ಹೋರಾಟ. ಹೋರಾಟದ ಬದುಕು ಮಾನವನದು ಅನ್ನುವ ಕಲ್ಪನೆಯೇ ಅಚ್ಚರಿಯದು ಅಂತ ಹೇಳ್ತಾರೆ. ಪ್ರಾಣಿಗಳು ಉನ್ನತ ಮಟ್ಟಕ್ಕೇರೋದಿಕ್ಕೆ ಶ್ರಮಿಸೋದಿಲ್ಲ, ಆದರೆ ನಾವು ಶ್ರಮಿಸ್ತೇವೆ. ಪ್ರಾಣಿಗಳ ಹೋರಾಟ ಕೇವಲ ಬದುಕಿ ಉಳಿಯೋದಿಕ್ಕೆ, ತಿಂದು ಕುಡಿಯೋದಿಕ್ಕೆ, ಪ್ರಜನನಕ್ಕೆ. ನಮ್ಮ ಹೋರಾಟ ಕೇವಲ ಉಳಿಕೆಗಾಗಿ ಅಲ್ಲ. ನಮ್ಮೊಳಗಿನ ಏನೋ ಒಂದು ಈ ಮನೋದೈಹಿಕ ಸಂಕೀರ್ಣವನ್ನ ಗೆದ್ದು ಆ ಮೂಲಕ ತಾನು ಅಭಿವ್ಯಕ್ತವಾಗಲು ಬಯಸ್ತಿದೆ. ಆದರೆ ಅಭಿವ್ಯಕ್ತಗೊಳಿಸಬೇಕಾದ ಉನ್ನತವಾದದ್ದು ಒಂದಿದೆ. ವಿಲಾಸದ ಜೀವನವೇ ನಾಗರಿಕ ಜೀವನ ಅಲ್ಲ. ಆದ್ದರಿಂದ ಪ್ರಕೃತಿಂ ಯಾಂತಿ ಭೂತಾನಿ ಅಂದ್ರೆ ಪ್ರಾಣಿಗಳು ಪ್ರಕೃತಿಯ ಪ್ರೇರಣೆಗಳನ್ನು ಅನುಸರಿಸುತ್ತವೆ ಅಂತ ಹೇಳುತ್ತೆ ಶ್ಲೋಕ.